ಜೂಜಾಟದಲ್ಲಿ ಲಕ್ಷಾಂತರ ಹಣ ಗಟ್ಟಕ್ಕೆ ಇಟ್ಟ ಆಟದಲ್ಲಿ ತೊಡಗಿರುವ ಜೂಜುಕೋರರನ್ನು ಸೆನ್ ಪೊಲೀಸರು ದಾಳಿ, ಆಂಧ್ರ ಹಾಗೂ karnataka ವ್ಯಕ್ತಿಗಳ ಬಂಧನ. ಬಿಲ್ಲೆ ಜೂಜಾಟ ಆಡುತ್ತಿದ್ದ ಅಡ್ಡೆ ಮೇಲೆ ಪಾವಗಡ ಪೊಲೀಸರು ದಾಳಿ ಮಾಡಿ ಮೂವತ್ತೆರಡು ಜನರನ್ನು ಬಂಧಿಸಿ ಅವರಿಂದ ಎರಡು ಲಕ್ಷದ ಇಪ್ಪತ್ತೇಳು ಸಾವಿರ ನಗದು ಮತ್ತು ಹದಿನೆಂಟು ಬೈಕ್ಗಳನ್ನು ವಶಪಡಿಸಿಕೊಂಡಿರುವ ಘಟನೆ ತಾಲೂಕಿನ ಗುಮ್ಮಘಟ್ಟ ಗ್ರಾಮದ ಆಂಧ್ರ ಗಡಿಯಲ್ಲಿ ನಡೆದಿದೆ. Tumakuru ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕೆವಿ ಅಶೋಕ್ ರವರ ಮಾರ್ಗದರ್ಶನದಲ್ಲಿ Tumakuru ಸೆನ್ ಪಿಎಸ್ಐ ಪ್ರಸನ್ನಕುಮಾರ್ ಮತ್ತು ಪಾವಗಡ ಪೊಲೀಸ್ ಠಾಣೆಯ ಸಿಪಿಐ ಸುರೇಶ್ ರವರ ತಂಡ ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿ ಆರೋಪಿಗಳನ್ನು ಬಂಧಿಸಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಾಲೂಕಿನಲ್ಲಿ ಮಳೆ ಬೆಳೆ ಇಲ್ಲದೆ ಒಂದು ಕಡೆಯಾದರೆ ಕೂಲಿಕಾರರಿಗೆ ಕೆಲಸ ಇಲ್ಲದೆ ಬಳಲುತ್ತಿದ್ದರೂ ಇಂತಹ ಚಟುವಟಿಕೆಗಳಿಗೆ ಮಾತ್ರ ತಡೆಯುವಲ್ಲಿ ಪೊಲೀಸರು, ಜನಪ್ರತಿನಿಧಿಗಳು ವಿಫಲಗೊಂಡಿದ್ದಾರೆ. ಭಾಷಣಕ್ಕೆ ಸೀಮಿತ ಆಯಿತು ಇಂಥ ಚಟುವಟಿಕೆಗಳನ್ನು ನಿಲ್ಲಿಸುವ ಮಾತುಗಳು. ಇಂತಹ ಚಟುವಟಿಕೆಗಳ ವಿರುದ್ಧ ಮಾತನಾಡಲು ವಿರೋಧ ಪಕ್ಷ ಇಲ್ಲವೇ ಇಲ್ಲ. ತಾಲೂಕಿನಲ್ಲಿ ಇದು ಹೊಂದಾಣಿಕೆ ರಾಜಕೀಯ ಎಂಬುದಾಗಿ ಸಾರ್ವಜನಿಕರಲ್ಲಿ ಭಾರಿ ಚರ್ಚೆಯಾಗಿದೆ. ತಾಲೂಕಿನಲ್ಲಿ ಪೊಲೀಸರ ಕಾರ್ಯ ಕುಂಠಿತಗೊಂಡಿದೆ.